ನಾನು ಇಲ್ಲಿ ತನಕ ಮಾಧ್ಯಮಗಳನ್ನ ಬಹಳ ಗೌರವಿಸ್ಕೊಂಡ್ಬಂದಿದ್ದೀನಿ. ಯಾಕೆಂದರೆ ನನ್ನ ಮತ್ತು ನಿಮ್ಮ ಜೊತೆ ಇರುವಂಥ ವಿಶ್ವಾಸದಲ್ಲಿ ಯಾವತ್ತೂ ನಿಮ್ಗೆ ಅಗೌರವ ತೋರಿಸೋದಾಗ್ಲಿ ಅಥವಾ ನಿಮ್ಮ ವಿಚಾರದಲ್ಲಿ ನಡ್ಕೊಳ್ಳೋದಾಗ್ಲಿ ಯಾವುದೂ ಆಗಿಲ್ಲ. ಬಟ್ ಇವತ್ತೊಂದು ಬೇಸರದ ವಿಚಾರ ಹೇಳಲೇಬೇಕಾಗಿದೆ, ಅದಕ್ಕೆ ನಾನು ಬಂದಿದ್ದೀನಿ. ಯಾಕೆ ನನ್ನ ಟೀಮ್ನೆಲ್ಲ ಕಳಿಸ್ತೆ ಅಂತ ಹೇಳಿದ್ರೆ, ಇದು ಒಂದು ಒಳ್ಳೆ ಅಪ್ಡೇಟ್ ಆಗಿಂದ ಅವ್ರಿಗೂ ಇದು ರಿಲೇಟೆಡ್ ಆಗಿರಲ್ಲ, ಸೊ ಅದಕ್ಕೆ ಅದು ಬೇಡ ಅನ್ನೋ ಕಾರಣಕ್ಕೆ. ಲಾಸ್ಟ್ ಜೂನ್ ಹತ್ತಕ್ಕೆ ನಮ್ಮದು ಕೊಕೇನ್ ಸಿನಿಮಾ ಮುಹೂರ್ತ ಆಗುತ್ತೆ. ಸೊ ಮುಹೂರ್ತ ಆದ ನೆಕ್ಸ್ಟ್ ಡೇ ಜೂನ್ ಆರನೇ ತಾರೀಕು ಪ್ರಧಾನಮಂತ್ರಿಗಳು ಅಲ್ಲಿ ಬಿ ಜೆ ಪಿ ಗೆಲ್ಲುತ್ತೆ. ಗೆದ್ದು ಹತ್ತನೇ ತಾರೀಕು ಮಧ್ಯಾಹ್ನ ನಮ್ಮ ಮುಹೂರ್ತ ಆಯಿತು. ಆ ದಿನ ಎಲ್ಲಕ್ಕೆ ಮಾಧ್ಯಮದಲ್ಲಿ ಯಾಕೆ ಬರಲ್ಲ, ಪ್ರೆಸ್ ಮೀಟ್ ತುಂಬ ದೊಡ್ಡದಾಗೆ ಆಗುತ್ತೆ, ಯಾಕೆ ಬರಲ್ಲ ಅಂದಾಗ, ಅಂದರೆ ನಿಮ್ಮ ರಿಲೇಟೆಡ್ ಆಗಿಂದ ನಿಮ್ಗೆ ಹೇಳ್ತೀನಿ ಏನು ಅಂತ. ಪ್ರಥಮ್ ಇವತ್ತು ಗೌರ್ಮೆಂಟ್ ಓದ್ ತಗೋತಾ ಇದೆ, ಬಹುಶಃ ನಾಳೆಯಿಂದ ಎಲ್ಲ ಸಿನಿಮಾದು ಹೋಗುತ್ತೆ ಅಂತ ಪಿ ಆರ್ ಒ ಹೇಳಿದ್ರು. ಸರಿ, ಲೆವೆಂತ್ ಆಗುತ್ತಲ್ಲ ಅಂದ್ಕೊಂಡು ನಾನು ಚಂದ್ರಶೇಖರ್ ಸರ್ ಹೇಳಿದ್ರು. ಸೊ ಹೇಳಿದ್ರು ನಾಳೆಯಿಂದ ಎಲ್ಲ ಹೋಗುತ್ತೆ ಅಂತ. ಸೊ ಲೆವೆಂತ್ ಬೆಳಗ್ಗೆ ನಿಮಗೆ ಗೊತ್ತು ಜೂನ್ ಲೆವೆಂತ್ ಏನಾಯಿತು ಅಂತ. ಅಂದರೆ ಒಂದು ಚಿತ್ರದುರ್ಗದಲ್ಲೊಂದು ಮರ್ಡರ್ ಆಗಿದ್ದ ವಿಚಾರದಲ್ಲಿ ಬಹಳ ದೊಡ್ಡ ವಿತ್ರ ಇದಾಯಿತು. ಅವತ್ತಿಂದ ಎಲ್ಲ ಸಿನಿಮಾದ ರಿಲೇಟೆಡ್ ಒಂದು ಟೂ ಮಂತ್ಸ್ ಅದೇ ಕಂಟೆಂಟೇ ಬರೋಕ್ಕೆ ಶುರುವಾಯಿತು. ನಾನು ಬಹಳಷ್ಟು ಕೇಳೋಕೆ ಶುರು ಮಾಡಿದೆ. ಆಗ ನಮ್ಮ ಪ್ರೀತಿಯ ಮಾಧ್ಯಮದವರೊಬ್ಬರು, ಪ್ರಥಮ್ ಇದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್ಸ್ ಏನು ಅಂದರು. ಇದು ನಿಮ್ಗೆ ಗೊತ್ತಿಲ್ಲ ಅಂತ ಹೇಳ್ತೀನಿ, ಏನು ನಡೀತು ಅನ್ನೋ ಅಪ್ಡೇಟ್ಗೆ. ಅದಕ್ಕೆ ನಾನು, ಅಯ್ಯೋ ನಾನೇನು ಕೊಡ್ಲಪ್ಪ ರಿಯಾಕ್ಷನ್ ಬಿಡಿ ಅದೆಲ್ಲ. ಅಲ್ಲ ಪ್ರಥಮ್, ಸಿನಿಮಾ ಪ್ರಮೋಷನ್ ಅಂದರೆ ಬೇಕು, ನಿಮ್ಗೆ ಎಲ್ಲ ಥರನೂ ಬೇಕು, ಇದಕ್ಕೆ ನಾವು ನೀವು ಉತ್ತರ ಕೊಡೋದಕ್ಕೆ ಬೇಡವಾ, ನಾವೇನೋ ಒಂದು ಅಟ್ಲೀಸ್ಟ್ ಒಂದು ವಿಷಯ ನಡೀತಾ ಇದೆ ಅಂದಾಗ ಅದ್ರ ಬಗ್ಗೆ ನೀವು ಬೆಳಕು ಚೆಲ್ಲಬೇಕಾದ ನಿಮ್ಮ ಕರ್ತವ್ಯ ಆಗಿರುತ್ತೆ ಅಂದಾಗ ಓಕೆ ಆಯಿತು ಕೇಳಿದಾಗ ನಾನು ಬಹಳ ಪ್ರಾಮಾಣಿಕ ಹೇಳಿದೆ. ಗೊತ್ತಿಲ್ಲದೆ ಒಂದು ಸಂಗತಿ ಹೇಳ್ತೀನಿ. ನನ್ನ ಆಫೀಸ್ ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್ ಹಿಂಭಾಗ ನಮ್ಮ ಕ್ಯಾಮ್ರಾಮನ್ ಆದ ಅಣಜಿ ನಾಗರಾಜ್ ಅಂತ, ಕರ್ನಾಟಕದಲ್ಲಿ ಕ್ಯಾಮ್ರಾಮನ್, ಅವ್ರಿಗೆ ತುಂಬ ಆರೋಗ್ಯ ಹಾಳಾಗಿ ಇಂಟೆಸ್ಟೈನ್ ಮತ್ತು ಕರಳು ಎಲ್ಲವೂ ಸಮಸ್ಯೆ ಆಗಿ ಡೆತ್ ಸ್ಟೇ ಡೆತ್ ಬೆಡ್ಡಲ್ಲಿದ್ದರು. ತುಂಬ ಆರೋಗ್ಯ ಹಾಳಾಗಿತ್ತು. ಆ ಸಮಯದಲ್ಲಿ ಇದೇ ದರ್ಶನ್ ಸರ್ ಬಂದು ಅವ್ರಿಗೆ ದುಡ್ಡು ಕೊಟ್ಟು ಹೋಗಿ ಎಲ್ಲ ನೋಡ್ಕೊಂಡು ಬಹಳ ಪ್ರೀತಿಯಿಂದ ಬಂದರು. ಅದೆಲ್ಲ ಒಳ್ಳೆ ವಿಚಾರವೇ, ಅದು ಯಾರಿಗೂ ಗೊತ್ತಿಲ್ಲ, ಅದೆಲ್ಲ ಮುಗೀತು. ಸೊ ನನ್ನ ಮನೆಯಿಂದ ಅವ್ರು ಯಾವಾಗ ಹೊರಗಡೆ ಹಾಸ್ಪಿಟ್ಲಿಂದ ಬಂದರು, ನಾನು ವಾಪಸ್ ಅವ್ರು ನೋಡೋಣ ಅಂದರೆ ಸ್ಟೇಷನ್ ಹತ್ರ ಒಂದು ಸೆಕ್ಷನ್ ಒನ್ ಫಾರ್ಟಿ ಫೋರ್ ಹಾಕ್ಬಿಟ್ರು ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್ ಹತ್ರ. ನಾವು ಹೋಗೋಕ್ಕೆ ಆಗ್ತಿಲ್ಲ, ಇದೇ ಮಾಧ್ಯಮದಲ್ಲಿ ನಿಮ್ಮಲ್ಲೇ ಒಬ್ರು ಅಂತ ಅಂದ್ಕೊಳ್ಳಿ. ಸೊ ಕೇಳಿದಾಗ ನಾನು ಹೇಳಿದ್ದೆ, ಪೊಲೀಸವ್ರು ಅವ್ರ ಕೆಲಸ ಮಾಡಲಿ, ಮಾಧ್ಯಮದವ್ರು ಇವ್ರ ಕೆಲಸ ಮಾಡಲಿ, ಎಲ್ಲರೂ ಅವ್ರು ಮಾಡ್ತಾರೆ, ಆರಾಮಾಗಿರಪ್ಪ. ಇಲ್ಲ ಈ ಅಂಧಾಭಿಮಾನಿಗಳಿಗೆ ಏನು ಹೇಳ್ತೀರಾ ಅಂದಾಗ ನಾನು ಒಂದು ಮಾತು ಹೇಳಿದ್ದೆ, ನನಗೇನಾರು ಕಾನ್ಸ್ಟೇಬಲ್ ಕೆಲಸ ಕೊಟ್ಟರೆ ಡೆಫಿನೆಟ್ಲಿ ಕಳಿಸ್ಬಿಡ್ತೀನಿ, ಹೊಡೆದು ಓಡಿಸ್ಬಿಡ್ತೀನಿ ಅತ್ಲಾಗೆ ಅಂತ ಹೇಳಿದ್ದೆ. ಅದು ಒಂದು ವರ್ಷದಿಂದ ಇನ್ನೂ ನಡ್ಕೊಂಡ್ ಬರ್ತಾನೆ ಇದೆ. ಯಾಕೆಂದರೆ ನನ್ನ ಮನೆ ಮುಂದೆನೇ ಬಂದು ಡೈಲಿ, ಅಂದರೆ ನಮ್ಮ ಆಫೀಸ್ಗೆ ಹೋಗ್ಬೇಕಾದ್ರೆ ರೋಡ್ ಬ್ಲಾಕ್ ಆಗ್ಬಿಟ್ಟಿದೆ, ಸೆಕ್ಷನ್ ಒನ್ ಫಾರ್ಟಿ ಫೋರ್. ಅವತ್ತಿಂದ ಇವತ್ತಿನ ತನಕ ಎಲ್ಲೇ ಹೋಗಲಿ ಅತಿ ಹೆಚ್ಚು ತೀರಾ ಅಸಭ್ಯವಾಗಿ ಹಾಕುವಂಥದ್ದು ಕಾಮೆಂಟ್ ನಡೀತಾನೆ ಇತ್ತು. ನಾನು ಒಂದು ಹಂತಕ್ಕೆ ನೋಡಿದೆ, ಇದು ಇವತ್ತು ಸರಿ ಹೋಗುತ್ತೆ, ನಾಳೆ ಸರಿ ಹೋಗುತ್ತೆ, ಅವ್ರು ತಿದ್ಕೊಳ್ತಾರೆ ತಿದ್ಕೊಳ್ತಾರೆ ಅಂತ ಬಹಳಷ್ಟು ಜನ ನೋಡ್ತಾನೆ ಇದ್ದೆ. ತುಂಬ ಮಿತಿಮೀರಿಬಿಡ್ತು.
ನಾವಿನಿಗೆ ಏನು ಹೇಳಕ್ ಹೊರಟೆ ಅಂದರೆ, ಇದು ವೆಂಕಟೇಶ್ ಸರ್ ಗಮನಕ್ಕೆ ತೊಗೊಂಬಂದೆ ಮೊನ್ನೆ ಮಾತಾಡ್ತಾ ಇದ್ದಾಗ ಹಿಂಗೆ ಹಿಂಗೆ ಆಯಿತು ಅಂದಾಗ, ನಾವು ನೀವೆಲ್ಲ ನೋಡಿರುವಂತಹ, ನಾವು ನೀವೆಲ್ಲ ಗೌರವಿಸುವಂಥ ಬಹಳ ಪ್ರತಿಷ್ಠಿತ ಕುಟುಂಬದ ಅವ್ರದ್ದೆಲ್ಲ ಲೇಡಿದೆಲ್ಲ ತೀರಾ ಅಶ್ಲೀಲವಾಗಿ ಎಡಿಟ್ ಮಾಡಿ ಹಾಕೋಕೆ ಶುರು ಮಾಡ್ಬಿಟ್ರು. ತೀರಾ ಅಂದರೆ ತೀರಾ ಗಾಬರಿ ಆಗೋಯ್ತು. ಇದು ವೆಂಕಟೇಶ್ ಸರ್ ನೋಡಿದಾಗ ಪ್ರಥಮ್ ಇದನ್ನ ನಾನೇ ನೋಡ್ಕೊಳಕ್ ಸಾಧ್ಯ ಇಲ್ವಲ್ಲ. ಸೊ ಆಗ ಇನ್ನೇನು ಸಿನಿಮಾ ರಿಲೀಸ್ ಇದೆ ಅಂದಾಗ ಮತ್ತೆ ಅದು ಇನ್ನೇನು ಸಮಸ್ಯೆ ಆಗಬಾರ್ದು ಅನ್ನೋ ಕಾರಣಕ್ಕೆ, ಯಾಕೆಂದರೆ ಇಲ್ಲಿವರೆಗೂ ನಾನು ಮಾಧ್ಯಮನ ಗೌರವಿಸ್ಕೊಂಡೇ ಬಂದಿದ್ದೀನಿ, ಬಹಳಷ್ಟು ಚೆನ್ನಾಗಾಗಿದೆ. ಬಟ್ ಇದು ಮತ್ತೆ ಕೊಕೆ ನನ್ನ ಸಿನಿಮಾ, ನಾನು ಕೂಡ ಒಂದು ಮಾತು ಹೇಳ್ತೀನಿ, ಈಗ ಒಂದು ಐದಾರು ವರ್ಷದಿಂದ ಬಹಳ ಕಷ್ಟಪಡ್ತಿದ್ದ ಕಾಲದಿಂದನೂ ಏನೂ ಇಲ್ಲದ ಕಾಲದಿಂದ ವೆಂಕಟೇಶ್ ಸರ್ ನೋಡ್ಕೊಂಡ್ ಬರ್ತಾ ಬರ್ತಾ ಇದ್ದ. ನಂದು ಎಲ್ಲ ಸಿನಿಮಾಗೆ ಅವರೇ P R except that film, because ಅದು ಕೌರವ ವೆಂಕಟೇಶ್ ಅವ್ರು ಮಾಡ್ತಿರಂತ. ಸೊ ಪ್ರತಿ ಹಂತದ ನನ್ನ ಹಿಂದೆ ಎಲ್ಲವನ್ನೂ ನೋಡ್ಕೊಂಡ್ ಬಂದಿದ್ದಾರೆ. ಏನೂ ಇಲ್ಲದೆ ಇದ್ದ ಕಾಲದಿಂದ ಒಂದು ಅವ್ರನ್ನ ಸಕ್ಸಸ್ ಕೊಟ್ಮೇಲೆ ಅದು ಪ್ರಾಮಾಣಿಕವಾಗಿ ತೊಗೊಂಡು ಹೋಗೋದು ಎಲ್ಲವೂ ನಡೀತಾ ಇದೆ. ಬಟ್ ಯಾವಾಗ ಎಕ್ಸ್ಟ್ರೀಮ್ ಅನ್ನೋದು ಮೀರ್ಬಿಡ್ತು, ಎಲ್ಲೇ ಹೋದರೂ ತೇಜೋವಧೆಗೆ ಒಂದಷ್ಟು ಯೂಟ್ಯೂಬ್ ಚಾನಲ್ಸಲ್ಲಿ ಸೊ ಹೇಳೋದೆಲ್ಲ ಆಗ್ತಾ ಇದ್ದಂಗೆ, ಇನ್ನು ಸಿನಿಮಾ ರಿಲೀಸ್ಗೆ ಅದು ಯಾವುದೇ ಥರ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಮಾಧ್ಯಮ ಇರ್ಬೋದು, ಇದು ಯಾವುದು ನಾನು ಬಹಳ ಗೌರವಪೂರ್ವಕವಾಗಿ ವಿಷಯ ಅಂದರೆ ಬೇರೆ ದಾರಿ ಇಲ್ಲದೇ ನಾನು ಇಂಜೆಕ್ಷನ್ ಆರ್ಡರ್ ಮತ್ತು ಕೇವಿಟ್ ಸಲ್ಲಿಸ್ಕೊಂಡು ತರಲೇಬೇಕಾಗಿ ಬಂತು. Because ನಾಳೆ ನಮ್ಮ ಸಿನಿಮಾಗೆ ಸಮಸ್ಯೆ ಆಗಬಾರ್ದು ಅಂತ ಕೋರ್ಟ್ ಆರ್ಡರ್ ತೊಗೊಂಬಂದೆ. Because ಯಾವುದೇ ಥರ ತೇಜೋವಧೆ ಆಗಲಿ ಹೈಕೋರ್ಟಿಂದ ಆರ್ಡರ್, ಬಹಳ ರೀಸನ್ ಏನಂದ್ರೆ ನಂಗೆ ಬಹಳ ನೋವಾಗುತ್ತೆ. ಅಂದರೆ ಅದನ್ನ ನಿರ್ಬಂಧಿಸೋಕೆ ಅನ್ನೋದು ತೀರಾ ಡ್ಯಾಮೇಜ್ ಮಾಡೋದನ್ನ ನಿರ್ಬಂಧ. ಯಾಕೆಂದರೆ ನೀವು ಕೇಳ್ಬೋದು, ಇಲ್ಲಿಂದ ನೀವು ಕ್ಯಾಮ್ರಾ ಆಫ್ ಆದಾಗ ಬಂದಾಗ ಬೇಕಾದ್ರೆ ತೋರಿಸ್ತೀನಿ ನೋಡಿ, ಅದು ಯಾವುದು ನೀವು ಟೆಲಿಕಾಸ್ಟ್ ಮಾಡೋದಿರಲಿ ನೋಡೋಕ್ಕೂ ಸಾಧ್ಯವಿಲ್ಲದಷ್ಟು ವಿಕೃತವಾಗಿ ಅವ್ರು ಇನ್ನೂ ಮಾಡ್ಕೊಳ್ತಾನೆ ಇರೋದ್ರಿಂದ ನಾವು ಗೌರವಿಸುವಂಥವ್ರ ಹಿತವನ್ನು ನಾವು ಕಾಪಾಡಬೇಕಾಗತ್ತೆ. ಈಗ ಇಟ್ಲೀಸ್ಟ್ ಇಲ್ಲಿ ಸಾಂಗ್ ಆಯಿತು, ಇಲ್ಲಿ ಕೂತಿರ್ತಾರೆ. ನಾನು ಯಾಕೆ ಇವ್ರನ್ನೆಲ್ಲ ಯಾಕೆ ಕಳಿಸ್ತೆ ಅಂದರೆ, ಇಲ್ಲಿ ನನ್ನ ಜೊತೆ ಸಂತು ಕೂತಿರ್ತಾರೆ, ಹರೀಶ್ ರಾಜ್ ಇರ್ತಾರೆ, ನಿಖಿತಾ ಅವ್ರು ಇರ್ತಾರೆ. ನಾಳೆ ಇನ್ನೊಂದೇನೋ ಒಂದು ಇನ್ಯಾವುದೋ ವಿಚಾರದಲ್ಲಿ ಪೋಸ್ಟರ್ ಇನ್ಯಾವುದನ್ನು ಟ್ರಾಲ್ ಆಗಬಾರ್ದಲ್ವ. ಸೊ ಅದಕ್ಕೋಸ್ಕರ ಇಂಜೆಕ್ಷನ್ ಆರ್ಡರ್ ಮತ್ತು ಕೇವಿಟ್ ಸಲ್ಲಿಸ್ಕೊಂಡ್ವಿ, ಸಿನಿಮಾ ಯಾವುದೇ ಸಮಸ್ಯೆ ಆಗಬಾರ್ದು ಅಂತ. ನಿಮ್ಮನ್ನು ನಾನು ನಿರ್ಬಂಧಿಸ್ತಾ ಇದ್ದೀನಿ ಅಂತ ದಯಮಾಡಿ ಭಾವಿಸ್ದೆ. ಯಾಕೆಂದರೆ ತೀರಾ ಅಂದರೆ ತೀರಾ ಎಕ್ಸ್ಟ್ರಿಮಿಟಿಗೆ ಹೋದಾಗ ಅದನ್ನ ಏನಾಗಿದೆ, ಕನಿಷ್ಠ ಒಂದು ಐನೂರಿಂದ ಎಂಟುನೂರು ಸ್ಕ್ರಾಲ್ ಮಾಡೋಕ್ಕಾಗದೆ ಇದೇ ನಿಮ್ಮ ಪಿ ಆರ್ ವೆಂಕಟೇಶ್ ಆಗಲ್ಲಪ್ಪ ಪ್ರಥಮ್ ನನ್ನ ಕೈಲಿ ನೋಡೋಕ್ಕೆ ಅಂತ ಹೇಳಿ ಹೇಳಿದ್ಮೇಲೆ ನಾನು ಅದು ಆ್ಯಕ್ಚುಲಿ ಹೈಕೋರ್ಟ್ ಜಡ್ಜ್ ಹತ್ರ ಹೋಗಿ ಅವ್ರು ನೋಡಿ ಎಲ್ಲವನ್ನು ಮಿತಿ ಮೀರಬಾರ್ದು ಯಾವತ್ತು. ಸೊ ಬಹಳಷ್ಟು ಜನ ಅನ್ಕೊಳ್ತಾರೆ ಇದರಿಂದ ನನಗೇನು ತೇಜೋದೆ ಏನೂ ಆಗಿಲ್ಲ, ಬಹಳ ಇದು ನಂಗೇನೋ ಡ್ಯಾಮೇಜ್ ಆಯ್ತು ಅಂದರೆ ನೋ, ಅಕಸ್ಮಾತ್ ಮಾಡೋರು ನಾನು ಹೇಳುವಂಥ ಮಾತು ಖಂಡಿತ ನನಗೆ ಏನೂ ಮಾಡ್ಕೊಳಕ್ಕಾಗಿಲ್ಲ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಡಿ ಕೆ ಇದು ಮುಗಿತಾ ಲಾಸ್ಟ್ ಇನ್ಸಿಡೆಂಟ್ ಆದ ಮುಗಿತಾ ಇದ್ದಂಗೆ ಡಿ ಕೆ ಡಿ ಶೋ ಆಯಿತು. ಡಿ ಕೆ ಡಿಲಿ ಹೈಯೆಸ್ಟ್ ಪೇಮೆಂಟ್ ಶಿವಣ್ಣ ರಕ್ಷಿತ್ ಇದು ಹೇಳಬಾರ್ದು, ನನಗೆ ಕೊಟ್ರಪ್ಪ. ತುಂಬ ದೊಡ್ಡ ಮಟ್ಟದಲ್ಲಿ ಯಾವುದೇ ಇನಾಗ್ರೇಷನ್ ಇದ್ರೂ ನನಗೆ ಕರೀತಾರೆ, ಯಾವುದೇ ಥರ ಸಮಸ್ಯೆನೂ ಆಗಿಲ್ಲ. ಬಟ್ ಮಿತಿ ಮೀರೋ ಎಲ್ಲೇ ಹೋದ್ರೂ ಮುಖದ ಮುಂದೆ ಬಂದು ಕೂಗಿದಾಗ ನಾನು ಹೇಳಲೇಬೇಕಾಗತ್ತೆ. ಈಗ ಕೂತ್ಕೊಂಡು ಇಲ್ಲಿ ಯಾರೋ ನಿಮಗೆ ಹಿರಿಯ ನಟ ಬಾಲಕೃಷ್ಣ ಅವ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ನಾನು ಹೃದಯದಿಂದ ಹೇಳ್ತೀನಿ. ಲೀಲಾವತಿ ಅವ್ರ ಬಗ್ಗೆ ಕೇಳಿದ್ರೆ ಹೇಳೇ ಹೇಳ್ತೀನಿ. ಹಾಗೆ ಅವ್ರ ಬಗ್ಗೆ ಕೇಳಿದ್ರೆ ನಾನು ಪ್ರೀತಿಯಿಂದ ಹೇಳ್ತೀನಿ. ಮುಖದ ಮುಂದೆ ಕೂಗಿದಾಗ ನಾವು ವಿರೋಧಿಸಿರೋದುಂಟು, ಅದಕ್ಕೆ ನಾನು ಪ್ರಬಲವಾಗಿ ಹೇಳಿರೋದು ಉಂಟು. ನಮ್ಗೆ ಯಾರ ಮೇಲೂ ಅಸಮಾಧಾನ ಇಲ್ಲ. ಬಟ್ ಎಕ್ಸ್ಟ್ರೀಮ್ ಅನ್ನೋದು ನೀವು ಮಾಡ್ತಾ ಇದ್ದಾಗ ನಾವು ನಿರ್ಬಂಧ ತರಲೇಬೇಕಾಗತ್ತೆ ಮಾಧ್ಯಮಗಳಿಗೆ. ಯಾಕೆಂದ್ರೆ ಈ ಸಿನಿಮಾ ಎರಡೂ ಇರೋ ತನಕ ಇವ್ರು ಯಾವ ಹಂತಕ್ಕೆ ಬೇಕಾದ್ರೆ ಹೋಗ್ಬೋದು ಅನ್ನೋ ಕಾರಣಕ್ಕೆ ತಂದಿದ್ದೀವಿ ಹೊರತು ನಿಮ್ಮನ್ನ ಯಾರದೇ ಕಾರಣಕ್ಕೂ ಅಗೌರವಿಸೋದಾಗ್ಲಿ ಅಥವಾ ನಿಮ್ಗೆ ನಿರ್ಬಂಧ ತರೋದಾಗ್ಲಿ ಇದು ಯಾವ ಉದ್ದೇಶ ನಂದಿಲ್ಲ. ದಯಮಾಡಿ ಇದನ್ನೆಲ್ಲ ತಾವು ಅರ್ಥ ಮಾಡ್ಕೊಳ್ತೀರಾ ಅಂತ ಭಾವಿಸ್ತೀನಿ. ಆಕ್ಚುಲಿ ಇವತ್ತು ಆ ಲಾಯರ್ ಸರ್ ಕೂಡ ಬರ್ಬೇಕಾಯ್ತು, ಎಲ್ಲ ಆಗಿತ್ತು. ಕಡೆಗಳಿಗೆ ಏನಾಯ್ತು ಅಂದ್ರೆ ಅವರ ವೈಫ್ ಕಡೆಯವ್ರದ್ದೊಂದು ಸಣ್ಣ ಕಾರ್ಯಕ್ರಮ ಇದ್ರಿಂದ ನಾನು ನಾಳೆದಕ್ಕೆ ಜಾಯಿನ್ ಆಗ್ತೀನಿ. ಸೊ ಇದು ಕೋರ್ಟ್ ಆರ್ಡರ್ ಶೀಟ್ ಆಲ್ರೆಡಿ ನಾನು ವೆಂಕಟೇಶ್ ಸರ್ಗೆ ಆಲ್ರೆಡಿ ಕೊಟ್ಟಿದ್ದೀನಿ. ಸೊ ದಯವಿಟ್ಟು ಇದನ್ನು ಅನ್ಯತಾ ಭಾವಿಸದೆ ನಾನು ನಿಮ್ಮನ್ನ ಇದು ರಿಕ್ವೆಸ್ಟ್ಗಾಗಿ ಯಾಕೆ ಕೇಳ್ಕೊತಾ ಇದ್ದೀನಿ, ನಿಮ್ಮನ್ನ ನಿರ್ಬಂಧಿಸಿ ಯಾವ ಪ್ರಪಂಚದಲ್ಲಿ ಒಂದು ಹೇಳ್ತೀನಿ ಕೇಳಿ, ಯಾರು ಕೇಳಿದ್ರೆ ನನ್ನ ಏನ್ರಿ ಮೀಡಿಯಾ ಅಂತ ಕೇಳಿದ್ರೆ ಮೀಡಿಯಾ ನನ್ನ ಕಿರೀಟಕ್ಕೆ ಸಮಾನ ಅಂತ ಹೇಳ್ತೀನಿ. ಯಾಕಂದ್ರೆ ಎಲ್ಲಿ ಹೋದ್ರು ನಾನು ಹೋದ ಕಡೆಗೆಲ್ಲ ಕ್ಯಾಮ್ರಾ ಹಿಡಿದವ್ರು ನೀವು, ನೀವು ಹಿಡಿದಿರೋದಕ್ಕೆ ಇವತ್ತು ನಾನು ಅನ್ನ ತಿಂತಾ ಇದ್ದೀನಿ, ನಿಮ್ಮಿಂದ ಬದುಕಿದ್ದೀನಿ. ಬಟ್ ನಂದು ಎರಡು ಸಿನಿಮಾ ರಿಲೀಸ್ ತನಕ ನಾನು ವಿಧಿ ಇಲ್ಲದೆ ಯಾವುದೇ ಥರ ತೇಜೋವಧೆಗಾಗಲಿ ಅಥವಾ ಯಾವುದೇ ಡ್ಯಾಮೇಜ್ ಮಾಡೋದಾಗಲಿ ಸಿನಿಮಾ ನೆಕ್ಸ್ಟ್ ಬಿಸ್ನೆಸ್ಗಳಿಗೆ ಎಫೆಕ್ಟ್ ಆಗಬಾರ್ದು. ಯಾಕೆ ನಾನು ಯಾವುದೋ ಚಾನಲ್ ಕೊಡಬೇಕು ಅಂತ ಬಹಳ ಪ್ರಯತ್ನ ಪಟ್ಟು ಇಷ್ಟು ಕಷ್ಟಪಟ್ಟು ಸೆನ್ಸಾರ್ ಯು ಎ ತಗೊಳ್ಳೋದ್ರಲ್ಲಿ ನನ್ನ ಪರಿಶ್ರಮ ಬಹಳ ದೊಡ್ಡ ಮಟ್ಟದಲ್ಲಿದೆ. ಇವತ್ತೊಂದು ಬಿಗ್ ಬಾಸ್ ಗೆಲ್ಸ್ಕೊಟ್ಟಿದ್ದೀರಾ ಅಂದಾಗ ನಾನು ಅದನ್ನು ಹಾಯ್ ಫ್ರೆಂಡ್ಸ್, ಹಲೋ ಫ್ರೆಂಡ್ಸ್, ಯೂಟ್ಯೂಬಲ್ಲಿ ಒಂದು ಬ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ಬಂದ್ಬಿಡಿ ಫ್ರೆಂಡ್ಸ್ ನೋಡಿದ್ರ ಅಂತ ಮಾಡ್ಕೊಂಡಿಲ್ಲ ನಾನು. ಹಾಯ್ ಫ್ರೆಂಡ್ಸ್, ನಾನು ಅಲ್ಲುಜ್ಜಕ್ಕೆ ಹೋಯ್ತೀನಿ, ನಾನು ಬಟ್ಟೆ ತೊಗೊಂಡ್ರೆ ಐವತ್ತು ಸಾವಿರ ರೂಪಾಯಿ ನಂಗೆ ಸಾಕಾಗೋದೇ ಇಲ್ಲ, ನಮ್ಮಮ್ಮ ಕಟ್ಟರು ಫ್ರೆಂಡ್ಸ್, ಇದು ಯಾವುದು ನಾನು ಮಾಡಲ್ಲ. ನೀವು ಕೊಟ್ಟಿರೋದನ್ನ ಒಂದು ಅವಕಾಶನ ಕನಿಷ್ಠ ನೂರು ಕುಟುಂಬ ಊಟ ಮಾಡ್ತಾ ಇದ್ದಾರೆ. ನನಗೆ ಹೆಮ್ಮೆ ಇದೆ, ಖುಷಿ ಇದೆ. ನನ್ನ ಸ್ನೇಹಿತ ಕೇಳಿದ ತಕ್ಷಣ ಬಂದು ಯಾಕೆ ಮಾಡ್ದೆ, ಅವ್ನಿಗೇನು ಮಾಡಬೇಕು ನಾನು ಮಾಡಿದ್ದೀನಿ. ಅವ್ನು ಯಾವುದೋ ಶೋಸ್ ಎರಡು ಈವೆಂಟ್ಗೆ ನಾನು ಬಹಳ ಪ್ರೀತಿಯಿಂದ ಒಂದಕ್ಕೆ ನಾನು ಕೂಡ ಹೋಗಿದ್ದೀನಿ. ಇದು ಒಬ್ರಿಗೊಬ್ರು ಪ್ರೀತಿಸುವಂಥ ರೀತಿ. ಬೆಳಗ್ಗೆ ಹೇಳಿದೆ, ಇದ್ದಕ್ಕಿದ್ದಂಗೆ ಫೋನ್ ಮಾಡಿದೆ, ಗೆಳೆಯ ಈ ಥರ ಪ್ಲಾನ್ ಮಾಡ್ತಾ ಇದ್ದೀನಿ ನಡಿ, ನಿಂದು ನನ್ನ ಮತ್ತು ಅವನ ಮಧ್ಯೆ ದುಡ್ಡಿನ ವ್ಯವಹಾರವೇ ಇಲ್ಲ, ಬಟ್ ಮಿಕ್ಕಿದ್ದೆಲ್ಲ ಏನೇನು ಮಾಡಬೇಕು ಮಾಡಿರ್ತೀವಿ ಅಂದಾಗ ನೂರಾರು ಕುಟುಂಬದ ಹಿತ ಒಂದು ಸಿನಿಮಾ ಪ್ರೊಡಕ್ಷನ್ ಇದ್ದೇ ಇರುತ್ತೆ. ಆ್ಯಂಡ್ ಬಹಳಷ್ಟು ಜನ ಏನು ಮಾಡಬೇಕು ಅಂದ್ಕೊಂಡ್ರೆ ಅದಕ್ಕಿಂತ ಹೆಚ್ಚು ದುಡಿಮೆ ಗಳಿಸಿದೀವಿ. Because last year ಈ ಇನ್ಸಿಡೆಂಟ್ ಆದಮೇಲೆ ಇನ್ನೂ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅಂದರೆ ಕೃಷ್ಣ ಮಹಾಭಾರತದಲ್ಲಿ ಒಂದು ಮಾತು ಹೇಳ್ತಾರೆ, ಕ್ಷಮಾಗುಣಂ ಸತ್ರಾನಂ ಸತ್ರಾನಂ ಭೂಷಣಂ ಕ್ಷಮ ಅಂತ. ಪ್ರಪಂಚದಲ್ಲಿ ಅತಿ ದೊಡ್ಡ ಗುಣನೇ ಕ್ಷಮಿಸೋದು. ನಾನು ಅವ್ರನ್ನೆಲ್ಲ ಕ್ಷಮಿಸಿದ್ದೀನಿ, ಅವ್ರು ಇನ್ನೂ ಯಾಕೆ ಇನ್ನೂ ತುಂಬ ಎಕ್ಸ್ಟ್ರೀಮ್ ಮಾಡ್ಕೊಂಡು ಆ್ಯಂಡ್ ದೊಡ್ಡವರಾಗಿರೋರು ಅವರು ಕೂಡ ಕ್ಷಮಿಸಿದ್ರೆ ಅದು ದೊಡ್ಡತನ ಇನ್ನೂ ದೊಡ್ಡದಾಗಿ ಹೋಗುತ್ತೆ. ಜನಗಳಿಂದ ನಾವು ಬದುಕ್ತಾ ಇರ್ತೀವಿ. ತೀವ್ರವಾಗಿ ನನಗೆ ಮಾಡದೇ ಇರೋ ಪರವಾಗಿಲ್ಲ, ತುಂಬ ದೊಡ್ಡದಾಗಿ ಅಶ್ಲೀಲವಾಗಿ ನೀವೆಲ್ಲರೂ ಪ್ರೀತಿಸುವಂಥ, ನೀವೆಲ್ಲರೂ ಗೌರವಿಸುವಂಥ ಕುಟುಂಬದವ್ರನ್ನ ಜೊತೆ ಆ ಲೇಡೀಸ್ನ ತೀರಾ ವಿಕೃತವಾಗಿ ಟ್ವಿಟರ್ಲಿ ಪೋಸ್ಟ್ ಮಾಡಿಬಿಟ್ರೆ ಬಹಳ ಕಷ್ಟವಾಗುತ್ತೆ. ಇದನ್ನ ನೋಡ್ತಿರ್ತೀರಾ, ನೀವೇನು ನೋಡಲ್ಲ ಅಂತಲ್ಲ, ಯಾರಿರ್ತೀರ ಅವ್ರಿಗೊಂದು ಮಾತು ಹೇಳ್ತೀನಿ ಬಹಳ ಸೂಕ್ಷ್ಮವಾಗಿ. ನಿಮ್ಗೆ ಏನ ಯಾರ್ಯಾರು ಏನೇನು ಮಾಡ್ತಾರೆ ಎಲ್ಲವೂ ಗೊತ್ತಿರುತ್ತೆ ಸರ್.
ದಯಮಾಡಿ ಯಾರಿಗ ನೀವು ಒಂದು ಮಾತು ಎಚ್ಚರ ವಹಿಸಿದ್ರೆ, ಒಂದು ಮಾತು ಅವ್ರಿಗೆ ಹೇಳಿದ್ರೆ ಎಲ್ರಿಗೂ ಒಳ್ಳೇದಾಗುತ್ತೆ ಸರ್. ಇದು ನಾನು ಯಾರು ಹೇಳಬೇಕು ಅವ್ರು ಬಹಳ ಪ್ರೀತಿಯಿಂದ ಗೌರವಪೂರ್ವಕವಾಗಿ ಹೇಳ್ತಾ ಇದ್ದೀನಿ. ಎಲ್ಲರ ಟ್ರಾಲು ತಾವು ನೋಡ್ತೀರಾ ನೋಡ್ತೀರಾ ಅಂದಮೇಲೆ ನೀವು ಕೂಡ ಒಂದು ಮಾತು ಹೇಳಿ, ಹಿಂಗೆ ಯಾವುದು ಮಾಡಬೇಡ್ರಪ್ಪ, ಆರಾಮಾಗಿರೋ ಅಂತ ಎಲ್ರಿಗೂ ಹೇಳಿದ್ರೆ ಎಲ್ಲ ಚೆನ್ನಾಗಿ ಬದುಕ್ತಾರೆ, ಎಲ್ಲರೂ ಚೆನ್ನಾಗಿರ್ತೀವಿ. ನನಗೇನಿಲ್ಲ, ನಿಮ್ಮ ಎಲ್ಲ ಚಾನಲ್ಸ್ಗೆ ಇವತ್ತು ಬಲವಂತವಾಗಿ ಮ ನನಗೆ ಮನಸ್ಸು ನೋವಿನ ಮನಸ್ಸಿನಿಂದ ಇದನ್ನು ತಂದಿದ್ದೀನಿ. ಯಾಕೆಂದರೆ ನೀವು ಇಲ್ಲಿ ಅನ್ಕೋಬೋದು, ಹೋದ ತಕ್ಷಣ ಒಂದು ಕೆಲಸ ಮಾಡಿ, ನಿಮ್ಮ ವೆಂಕಟೇಶ್ ಸರ್ನ ಕೇಳಿ ಅದರ ತೀವ್ರತೆ ಏನಿತ್ತು ಅಂತ ಅವ್ರು ನೋಡಿ, ಪ್ರಥಮಿಂದ ನನಗೆ ಫೋನಲ್ಲಿ ನಾನು ನೋಡೋಕ್ಕಾಗ್ತಿಲ್ಲ ಅಂತ ಹೇಳಿದಷ್ಟು ವಿಕೃತತೆ ಮೀರಿದಾಗ ನಾನು ತರಬೇಕಾಗಿ ಬಂತು. ಎರಡೂ ಸಿನಿಮಾದ ಉಳಿಸ್ಕೋಬೇಕಾದ ಅನಿವಾರ್ಯತೆ ನನಗಿರೋದ್ರಿಂದ ನಾನು ಇಂಜೆಕ್ಷನ್ ನೀವು ನೋಡ್ದಂಗೆ ಬಹುಶಃ ಅದು ಎಮ್ ಎಲ್ ಎ ತರ್ತಾರೆ, ಮಿನಿಸ್ಟರ್ ತರ್ತಾರೆ ಅಂದರೆ ಇವತ್ತು ತರೋದಕ್ಕೆ ಈ ಕಾರಣ ಆಗಿದೆ. ಎಲ್ಲವೂ ಹೇಳಿದ್ದೀನಿ. ಇದರಲ್ಲಿ ನಿಮ್ಮನ್ನು ಅಗೌರವಿಸ್ಬೇಕು ಅನ್ನೋ ಯಾವ ಉದ್ದೇಶವೂ ನಂಗಿಲ್ಲ. ಏನಾದ್ರು ಕೇಳೋದಿದ್ರೆ ಕೇಳ್ಬೋದು, ದಯವಿಟ್ಟು ಕನ್ಸಿಡರ್ ಮಾಡಿ. Thank you. ನಂಗೆ ಇದು ಮಾಡೋಕೆ ಇಷ್ಟ ಇಲ್ಲ, ನನ್ನ ಅಸ್ತಿತ್ವ ಉಳಿಸ್ಕೋಬೇಕಾಗಿದೆ, ಮಾಡ್ತಾ ಇದ್ದೀನಿ ಅಷ್ಟೇ. ನನಗೆ ಇಷ್ಟವಿಲ್ಲದ ಕೆಲಸ ಮಾಡ್ತಾ ಇದ್ದೀನಿ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ. ಮೋಕ್ಷಣ ಓಕೆ. ಇಲ್ಲ, ನನ್ನ ತೇಜೋವಧೆ ಡ್ಯಾಮೇಜ್ ರಿಲೇಟೆಡ್ ಸಿನಿಮಾ ಬಗ್ಗೆ ಯಾಕೆ ಹಾಕ್ಬಾರ್ದು ಅಂತ ಹೇಳ್ತೀನಿ ಸರ್. ಯಾರಾದ್ರೂ ಈಗ ಒಂದು ಅನ್ನೆಸೆಸರಿ ಪ್ರೆಸ್ ಮೀಟ್ ಮಾಡೋದು, ಡೌನ್ ಸಿನಿಮಾಗೆ ತೊಂದರೆ ಆಗ್ಬೇಕು, ಯೂಟ್ಯೂಬ್ ಈಗ ಹೆಂಗಾಗೋದೆ ಗೊತ್ತಾ, ಒಂದು ಯೂಟ್ಯೂಬ್ ಚಾನಲ್ ಇಟ್ಕೊಂಡು ಮೊಬೈಲ್ ಏಯ್ ಯಾವ ನೀನು ಹಂಗ ಕಣ ಹಿಂಗೆಲ್ಲ ಹೇಳೋದು ಜಾಸ್ತಿ ಆಗ್ತಾ ಇದೆ. ಇದಿರ್ಬೋದು, ಇದನ್ನ ಮಾಧ್ಯಮದಲ್ಲಿ ಹಾಕ್ತಾರೆ. ಮಾಧ್ಯಮ ಅಲ್ಲ ಸರ್, ಜಾಯಿಂಟ್ ಸರ್ ಹಂಗಲ್ಲ, ದಯಮಾಡಿ ನನ್ಗೆ ಫುಲ್ ಹೇಳೋ ಅವಕಾಶ ಕೊಡಿ. ಜಾಯಿಂಟ್ ಡಿ ಆರ್ಡರ್ ಅಂದ್ರೆ ಎಲ್ಲರಿಗೂ ಸೇರ್ಸಿ ಅವ್ರು ಕೊಟ್ಟರು, ವಿಧಿ ಇಲ್ಲದೆ. ಯಾಕೆಂದ್ರೆ ಕೆಲವುದ್ರಲ್ಲಿ ಬಂದಿರುವಂತ ಡಾಕ್ಯುಮೆಂಟ್ ಸಹಿತ ಕೊಟ್ಟಿದ್ದೀನಿ ಸರ್, ನಾನು ಹಂಗೆ ಹೇಳಿಲ್ಲ ಎಲ್ಲ. ಏನ್ ಹೇಳಿ?
ಇದ್ರ ಬಗ್ಗೆ ಹೇಳ್ತಾ ಇಲ್ಲ ಅವರು.
ಹ್ಮ್
ಮಾಧ್ಯಮ ಅಂದ್ರೆ ಯಾರೋ ಕೂತ್ಕೊಂಡು ನಿಮ್ ಬೈಕೊಳ್ಳೋದಲ್ಲ, ಅವನೆಲ್ಲ ಮಾಧ್ಯಮ ಆಗಲ್ಲ ಅವನು ಅಂತ ಹೇಳ್ತಾರೆ.
ನೋ ಸರ್, ಅಣ್ಣ ನಾನು ಹೇಳೋದು ಫುಲ್ ಕೇಳಿ.
ಯಾರೋ ಒಬ್ಬ
ಯು ಅದೇನು ಕೊಟ್ಟಿದ್ದಾರೆ ಹೇಳ್ತೀನಿ. ಕನಿಷ್ಠ ಇನ್ನೂರು you Instagram ಚಾನಲ್ಸಿಂದ, ಒಂದು ನಲವತ್ತು ಯೂಟ್ಯೂಬ್ ಚಾನಲ್ಸಿಂದ, ಫೇಸ್ಬುಕ್ ಇದೆಲ್ಲವೂ ಆದಮೇಲೆ ಈ ಕಂಟೆಂಟ್ ಏನಾಯಿತು, ಕೆಲವು ಚಾನಲ್ ಪ್ರಸಾರವಾಯಿತು. ಅದಷ್ಟು ಸೆಗ್ಮೆಂಟ್ನ ದಾಖಲೆ ಸಮೇತ ನಾನು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ದೀನಿ. ಆ್ಯಂಡ್ ನಾನೇನು ಹೇಳ್ತಲ್ಲ, here is the order sheet. ಅವರು ಸುಮ್ಮನೆ ಕೊಡಲ್ಲ. ಯಾರಿಗಾರೋ ಒಬ್ರಿಗೆ ನಿರ್ಬಂಧ ಅಥವಾ ಇಂಜೆಕ್ಷನ್ ಕೊಡಬೇಕು ಅಂದರೆ ಸೂಕ್ಷ್ಮವಾಗಿ ಅವಲೋಕಿಸ್ತಾರೆ. ಯಾಕೆಂದರೆ ಇದು ಯಾವುದೋ ಸಿವಿಲ್ ಆದರೆ ಬೇರೆ, ವೆನ್ ಹೈಕೋರ್ಟ್ಗೆ ಅಂತ ಬಂದಾಗ ಎಲ್ಲ ಆ್ಯಂಗಲ್ ಯೋಚನೆ ಮಾಡ್ತಾರೆ. ನನಗಿರೋ ಹಿತ ಏನು ಅಂದರೆ ನನ್ನ ಜೊತೆ ವರ್ಕ್ ಮಾಡೋರ ಹಿತ ನಾನು ಕಾಪಾಡ್ಕೋಬೇಕಾಗತ್ತೆ. ಸೊ ಸಿನಿಮಾ ಇರ್ಬೋದು, ವೈಯಕ್ತಿಕ ತೇಜೋವಧೆ, ಯಾವುದೇ ನೆಗೆಟಿವ್ ಹಾಕಬಾರ್ದು ಅನ್ನೋಕೆ. ಯಾಕೆಂದ್ರೆ ನೀನು ಎರಡು ಸಿನಿಮಾ ರಿಲೀಸ್ ತನಕ ನಾನು ಉಳಿಲೇಬೇಕಾಗತ್ತೆ ಅಣ್ಣ. ನಾನು ತಗೊಂಡಿರೋ ಚಾಲೆಂಜಸ್ ನಾನು ನಿಮ್ಗೆ ಏನು ಹೇಳ್ದೆ ಹೇಳಿ ಗಮನಿಸಿದ್ರ, ಒಲ್ಲದ ಮನಸ್ಸಿಂದ ತೀವ್ರ ನೋವಿಂದ ಕ್ಷಮೆ ಕೇಳಿ ಇದನ್ನು ಮಾಡ್ತಾ ಇದ್ದೀನಿ ಎಲ್ಲ ಚಾನಲ್ ಸಹಿತ. ಯಾಕೆಂದ್ರೆ ಕೆಲವುದ್ರಲ್ಲಿ ಬಂತದು, ಸೊ ಇವ್ರು ಕಳಿಸಿದ್ರು ಅದಕ್ಕೆ ಬಂತು. ಅಂದ್ರೆ ತೇಜೋವಧೆ ರಿಲೇಟೆಡ್ ನಿಮ್ಮ ಸಂಬಂಧ ಇಲ್ಲ ಅಣ್ಣ, ನೀವು ಮಾಡಲ್ವಲ್ಲ, ನಿಮ್ಗೆ ಯಾಕೆ ಬರ್ತದೋ? ಮಾಡಿದವ್ರಿಗೆ ಅದು ಅನ್ವಯಿಸುತ್ತೆ. ನನ್ನ ನಿರ್ಬಂಧ ವಿಧಿ ಇಲ್ಲದೆ ನೋವಿಂದ ತಂದಿದ್ದೀನಿ, ದಯವಿಟ್ಟು ಸಹಕರಿಸಿ. Thank you.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.